ನೇರವಾಗಿ ಇಲ್ಲಿ ಕ್ರಿಶ್ಚಿಯನ್ ಮಿಷನರಿಗಳ ಕೈವಾಡ ಸ್ಪಷ್ಟವಾಗಿ ಕಾಣ್ತಾ ಇದೆ. ಶೋಷಿತ ವರ್ಗಗಳನ್ನು ದುರುಪಯೋಗ ಮಾಡಿಕೊಂಡು ಹಣದಾಸೆಯಿಂದ ಏನು ಮತಾಂತರಗಳು ಮಾಡ್ತಾ ಇದ್ದೀರಾ, ಅದಕ್ಕೆ ಪುಷ್ಟಿ ಕೊಡ್ತಾ ಇದ್ದೀರಾ. ತಡಿಬೇಕಾದ ಕೆಲಸ ಸರ್ಕಾರ, ಯಾವುದೇ ಸರ್ಕಾರ ಆದರೂ ಮತಾಂತರಗಳನ್ನು ತಡಿಬೇಕು. ಹಣಕ್ಕೋಸ್ಕರ ಮತಾಂತರ ಆಗುವಂಥದ್ದು, ಬೇರೆ ಬೇರೆ ಆಮಿಷಗಳಿಗೋಸ್ಕರ, ಲವ್ ಜಿಹಾದ್ಗೋಸ್ಕರ ಮತಾಂತರ ಆಗುವಂಥದ್ದು, ಇವೆಲ್ಲವನ್ನು ಸರ್ಕಾರ ತಡಿಬೇಕು. ಅದು ಬಿಟ್ಬಿಟ್ಟು ಸರ್ಕಾರ ಪ್ರಾಯೋಜಿತವಾದಂಥ ಮತಾಂತರಕ್ಕೆ ಸಿದ್ದರಾಮಯ್ಯನವರೇ ಇವತ್ತು ರಾಯಭಾರಿಯಾಗಿ ನಿಂತಿದ್ದಾರೆ. ಯಾಕೆ ಅಂತಂದರೆ ಅವ್ರ ಮುಖ್ಯಮಂತ್ರಿ ಸ್ಥಾನ ಈಗ ಅಕ್ಟೋಬರಲ್ಲಿ ಬಿಡಬೇಕು, ಉಳಿಸ್ಕೊಬೇಕು ಅಂತ ಹೇಳಿದ್ರೆ ಅವರು ಸೋನಿಯಾ ಗಾಂಧಿಯವರ ಧರ್ಮಕ್ಕೆ ಎಲ್ಲರನ್ನೂ ಸೇರಿಸ್ಬೇಕು. ಆ ಚಾಯ್ಸಲ್ಲಿ ಅವರು ಸೆಲೆಕ್ಟ್ ಮಾಡ್ಕೊಂಡಿರೋದು ಯಾವುದು ಅಂದರೆ, ಮುಖ್ಯಮಂತ್ರಿ ಸ್ಥಾನ ಉಳಿಸ್ಕೊಂಡು ಎಲ್ಲನೂ ಸೋನಿಯಾ ಗಾಂಧಿಯವರ ಧರ್ಮಕ್ಕೆ ಸೇರಿಸ್ಬಿಟ್ರೆ ನಾನು ಸೇಫ್. ಅವರ ಸ್ವಂತ ಅಧಿಕಾರದ ಆಸೆಗೋಸ್ಕರ, ಅವರ ಸ್ವಂತದ ದುರಾಸೆಗೋಸ್ಕರ ಇವತ್ತು Hindu ಧರ್ಮ, ಸನಾತನವಾದಂಥ Hindu ಧರ್ಮ, ಸುಮಾರು 10-15 ಸಾವಿರ ವರ್ಷಗಳ ಇತಿಹಾಸ ಇರತಕ್ಕಂಥ ಈ ಧರ್ಮವನ್ನು ಮಲಿನ ಮಾಡೋಕ್ಕೆ ಹೊರಟಿದ್ದಾರೆ. ಇಂಥ 100 ಸಿದ್ದರಾಮಯ್ಯರು ಬಂದರೂ ಕೂಡ Hindu ಧರ್ಮವನ್ನು ಮುಟ್ಟಕ್ಕಾಗಲ್ಲ. ಅದು ಆ ಎಚ್ಚರಿಕೆಯನ್ನು ಕೊಡ್ತಾಯಿದ್ವಿ. ಇಂಥ 100 ಸಿದ್ದರಾಮಯ್ಯ ಬಂದರೂ Hindu ಧರ್ಮವನ್ನು ಅಪವಿತ್ರ ಮಾಡೋಕ್ಕಾಗಲ್ಲ. ಇವತ್ತು ನಿಮ್ಮ ಸರ್ಕಾರ ಇದೆ, ಮನ್ಸಾ ಬಿಟ್ಟು ಮಾಡ್ತಾ ಇದ್ದೀರಷ್ಟೇ. ನಿಮ್ಮ ಸರ್ಕಾರ ಇನ್ನಿರೋದು 2 ವರ್ಷ ಅಷ್ಟೇ ಆಯುಸ್ಸು ನಿಮಗೆ. ಅದಾದಮೇಲೆ ಈ ವರದಿನ ಯಾರು ತಗೊತಾರೆ, ಯಾರು ಇದನ್ನು ಕೇಳ್ತಾರೆ ನಿಮಗೆ ಈ ವರದಿನ? ಈಗಾಗಲೇ ಕೇಂದ್ರ ಸರ್ಕಾರ ಜಾತಿ ಸಮೀಕ್ಷೆಯನ್ನು ಮಾಡುವಂಥದ್ದಕ್ಕೆ ಆದೇಶವನ್ನು ಮಾಡಿ ಕೆಲವು ರಾಜ್ಯಗಳಲ್ಲಿ ಪ್ರಾರಂಭ ಆಗಿದೆ. ನಮ್ಮ ರಾಜ್ಯದಲ್ಲೂ ಮಾರ್ಚಲ್ಲಿ ಪ್ರಾರಂಭ ಆಗ್ತಾಯಿದೆ. ಕರ್ನಾಟಕದಲ್ಲೂ ಮಾರ್ಚಲ್ಲಿ ಜಾತಿ ಸಮೀಕ್ಷೆ ಏನಿದೆ, ಸೆನ್ಸಸ್ ಏನಿದೆ ಅದನ್ನು ಮಾಡ್ತಾಯಿದ್ರು. ಒಟ್ಟಿಗೆ ಸೆನ್ಸಸ್ಸು, ಜಾತಿ ಸಮೀಕ್ಷೆ ಎಲ್ಲ ಒಟ್ಟಿಗೆ ಮಾಡ್ತಾಯಿದ್ರು ಇಡೀ ದೇಶದಲ್ಲೂ. ಅದೇ ಅಥೆಂಟಿಕ್ಕು. ಯಾವುದೇ ಕೋರ್ಟಲ್ಲಿ, ಯಾವುದೇ ಸಂವಿಧಾನದ ಅಡಿಯಲ್ಲಿ ದಾಖಲೆಗಳು ಅಂತ ಪ್ರಶ್ನೆ ಬಂದಾಗ, ಜಾತಿ ಅಂತ ಪ್ರಶ್ನೆ ಬಂದಾಗ, ಧರ್ಮ ಅಂತ ಬಂದಾಗ ಇದೇ ಒರಿಜಿನಲ್ ದಾಖಲೆ. ಇವಾಗ ಏನು ಮಾಡ್ತಾ ಇದ್ದಾರೆ, ಇದು ಯಾವುದಕ್ಕೂ ದಾಖಲೆ ಅಲ್ಲ. ನಾನು ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ, ಇವಾಗ ಏನು ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ ಇದು ಅಥೆಂಟಿಕ್ ಅಲ್ಲ. ಯಾವುದೇ ಕೋರ್ಟಲ್ಲಿ ಇದು ಅಥೆಂಟಿಕ್ ಆಗಕ್ಕೆ ಸಾಧ್ಯನೇ ಇಲ್ಲ. ಮುಂದೆ ಬರೋ ಸರ್ಕಾರನೂ ಇದನ್ನು ಒಪ್ಪೋದು ಅಥವಾ ಬಿಡ್ಬೋದು ಅಥವಾ ರಿಜೆಕ್ಟ್ ಮಾಡ್ಬೋದು, ಈ ವರದಿನೇ ರಿಜೆಕ್ಟ್ ಮಾಡ್ಬೋದು.
ಆದ್ದರಿಂದ ಸಿದ್ದರಾಮಯ್ಯನವರ ಆ ಕುರ್ಚಿಯ ಉಳಿವಿಗಾಗಿ ಮಾಡ್ತಾ ಇರುವಂಥ ಸಮೀಕ್ಷೆ ಇದು.
ಸಂವಿಧಾನಬದ್ಧ ಅಲ್ಲ. ನೆಕ್ಸ್ಟ್ ನಿಮ್ಮ ಸರ್ಕಾರ ಬಂದ್ರೆ
ಇದು 100ಕ್ಕೆ 100% ಇದು ಸಂವಿಧಾನಬದ್ಧ ಅಲ್ಲ. ಕಾನ್ಸ್ಟಿಟ್ಯೂಷನ್ ಪ್ರಕಾರ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಜಾತಿ ಕಾಲಮ್ಗಳು, ಧರ್ಮದ ಕಾಲಮ್ಗಳು ಇವೆಲ್ಲ ಸಮೀಕ್ಷೆ ಮಾಡೋ ಅಧಿಕಾರ ಇರ್ತಕ್ಕಂಥದ್ದು. ಇವರು ಆ ಹೆಸರು ತೆಗೆದುಬಿಟ್ಟಿದ್ದಾರೆ ಮೇಲೆ ಜಾತಿ ಅಂತ. ಸಾಮಾಜಿಕ ಅಂದಮೇಲೆ ಸಾಮಾಜಿಕ ಸಮೀಕ್ಷೆ ಮಾಡಬೇಕಾಯ್ತು, ಜಾತಿ ಹೆಸರು ಯಾಕೆ ಕೇಳ್ತೀರಾ ನೀವು? ಯಾಕೆ ಕೇಳಬೇಕು ನೀವು? ತೆಗಿಬೇಕು ಅದನ್ನು. ಮಾಡಿ ಸಾಮಾಜಿಕ ಸಮೀಕ್ಷೆ ಮಾಡಿ ಜಾತಿಗಳನ್ನು ತೆಗೆದುಬಿಡಿ. ನೀವು ಯಾಕೆ ಇಟ್ಕೊಂಡಿದ್ದೀರಾ? ನೀವೇನು ಏನು ಹೇಳ್ತಾ ಇದ್ದೀರಾ? ಆ ಮನುಷ್ಯ ಒಬ್ಬ ವ್ಯಕ್ತಿ, ಅವನು ಆರ್ಥಿಕವಾಗಿ ಸಬಲ ಇದ್ದಾನ, ದುರ್ಬಲ ಇದ್ದಾನ, ಅವನಿಗೆ ಮನೆ ಇದೆಯಾ, ಮನೆ ಇಲ್ವಾ, ಅವನ ರೇಷನ್ ಕಾರ್ಡ್ ಇದೆಯಾ, ಇಷ್ಟನ್ನು ಕೇಳಿ ಅಷ್ಟೇ.
ಈಗ ಇವತ್ತು ಮಧುಸೂದನ್ ನಾಯ್ಕ ಅವರು ಹೇಳಿದ್ದಾರೆ, ಯಾರು ಯಾವ ಜಾತಿ ಬೇಕಾದ್ರೂ ಬರ್ಸ್ಬೋದು, ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಹೇಳಿದ್ರೆ ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಬರ್ಕೊಳ್ತೀವಿ, ನಾವು ತೆಗಿಯೋಕೆ ಬರೋದಿಲ್ಲ ಅಂತ ಹೇಳಿದ್ರೆ. ಜೊತೆಗೆ ಇವತ್ತು ಮಧುಸೂದನ್ ನಾಯ್ಕ ಅವರು ಆಯೋಗದ
ಯಾರು ಹೇಳಿರೋದು?
ಆಯೋಗದ ಅಧ್ಯಕ್ಷ.
ಅಧ್ಯಕ್ಷರು ಹೇಳಿದ್ದಾರೆ,
ಯಾರೋ ಒಬ್ಬರು ಬರ್ಸ್ಬೋದು ಅಂತ ಇದ್ದಾರೆ. ಮಧುಸೂದನ್ ಅವರು ಪಾಕಿಸ್ತಾನದವರು ಅಂತ ಬರ್ಸ್ತಾರೆ, ಬರ್ಕೊಂತೀಯಾ?
ನಾವು ಇದನ್ನು ತೆಗೆದಾಕಕ್ಕೆ ಬರಲ್ಲ ಅಂತಾನೆ ಹೇಳಿದ್ರು.
ಅಲ್ಲ ಅಲ್ಲ, ಅದನ್ನೇ ನಾನು ಹೇಳೋದು. ನೀ ಮಧುಸೂದನ್ ಅವರು ಯಾವನೋ ಒಬ್ಬ ಹೇಳಿಕೆ ಕೊಡ್ತಾನೆ, ಮಧುಸೂದನ್ ಪಾಕಿಸ್ತಾನದವರು ಅಂತ ಹೇಳ್ತಾರೆ, ಬರ್ಕೊಂತೀಯ ನೀನು? ಏನು ಬೇಕಾದರೂ ಬರ್ಕೊಬೋದು ಅಂದರೆ ಈ ದೇಶದ ವಿರುದ್ಧವಾಗಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಬರೀತಾನೆ ಯಾವನೋ ಈ ಸಮೀಕ್ಷೆಯಲ್ಲಿ, ಬರ್ಕೊಂತೀರಾ? ಈಗ ರೋಡಲ್ಲೆಲ್ಲ ಕೂಗ್ತಾ ಇದ್ದಾರಪ್ಪ, ನಾಳೆ ಈ ಸಮೀಕ್ಷೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಬರೀತಾನೆ, ಬರ್ಕೊಂತೀಯಾ ಹೇಳು? ಏನು ಹೇಳಿದ್ರು ಬರ್ಕೊಂತೀನಿ ಅಂದರೆ ಬರ್ಕೊಂತೀಯಾ ಹೇಳು? ಹಂಗಾರೆ ಸರ್ಕಾರ ಏನಕ್ಕಿರಬೇಕು? ಸರ್ಕಾರದ ಕಾನೂನುಗಳೇನಿರಬೇಕು? ಸರ್ಕಾರದ ನಿಯಮಗಳೇನಿರಬೇಕು? ನಿಯಮ ಎಲ್ಲ ಏನು ಬೇಕಾದರೂ ಹೇಳಿ ಬರ್ಕೊಂತೀನಿ ಅಂತ ಹೇಳಿದ್ರೆ ಏನು ಸಂತೆ ವ್ಯಾಪಾರನ ಇದು? ಸರ್ಕಾರ ಒಂದು ಜವಾಬ್ದಾರಿಯುತ ಸರ್ಕಾರ ಒಂದು ಈಗ ಕಾನೂನು ಮಾಡಿದ್ರೆ ಸರ್ಕಾರ ಅದರಲ್ಲಿ ಗೈಡ್ಲೈನ್ಸ್ ಇರ್ತದೆ. ನೀನು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೈಡ್ಲೈನ್ಸ್ ಇರ್ತದೆ ಅದರಲ್ಲಿ. ಯಾವುದೋ ಒಂದು ಆ್ಯಕ್ಟ್ ಮಾಡಿದ್ರೆ ಸರ್ಕಾರ ಆ್ಯಕ್ಟಲ್ಲಿ ಆ ರೂಲ್ಸ್ ಫ್ರೇಮ್ ಮಾಡುವಾಗ ನೀನು ರೂಲ್ಸಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಇದೆ. ನೀನು ಎಲ್ಲಿ ಬರೆದಿದೆಯಾ ಇದರಲ್ಲಿ? ಏನೋ ಏನು ಬೇಕಾದರೂ ಬರಿಬೋದು ಅಂತಂದರೆ ಹಂಗಾರೆ ದೇಶ ವಿರೋಧಿಗಳಿಗೆಲ್ಲ ನೀನು ಅವಕಾಶ ಮಾಡಿಕೊಟ್ಟಂಗಾಗ್ತದೆ. ಏನು ಬೇಕಾದರೂ ಬರ್ಕೊಂತಾರೆ ಅವರು.
ಸಂವಿಧಾನ ಪ್ರಶ್ನೆ ಬರೋದು ಸಂವಿಧಾನ.
ಸಂವಿಧಾನದ ಅಡಿಯಲ್ಲಿ ದ್ರೋಹ ಬಗ್ದಂಗೆ ಆಗ್ತದೆ. ಸಂವಿಧಾನಕ್ಕೆ ಅಪಚಾರ ಹೇಳ್ತಾ ಇರೋವಂಥದ್ದು ಆಯೋಗದ ಅಧ್ಯಕ್ಷರು ಸಂವಿಧಾನಕ್ಕೆ ಅಪಚಾರವಾದ ಮಾತುಗಳನ್ನು ಹೇಳ್ತೀರ. ಒಂದು ಆಯೋಗ ಅಂದರೆ ಅದು ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅಂತ ಎರಡು ಡೈರೆಕ್ಷನ್ ಅಲ್ಲಿ ಇರಬೇಕು.
ಈಗ.
ಇದಿಲ್ಲ ಅಂತ ಹೇಳಿದ್ರೆ ಇದು ರಾಜಕಾರಣದ ಈ ಸಮೀಕ್ಷೆ ರಾಜಕಾರಣದ ಓಲೈಕೆಗೋಸ್ಕರ ಮಾಡ್ತಾ ಇರುವಂಥ ಸಮೀಕ್ಷೆ. ಇದರಲ್ಲಿ ಯಾವುದೇ ಜಾತಿಗಳಿಗೆ ನ್ಯಾಯ ಸಿಗುವಂಥ ಸಮೀಕ್ಷೆ ಅಲ್ಲ ಇದು. ಧರ್ಮವನ್ನು ಯಾವ ರೀತಿ ವೀರಶೈವ ಲಿಂಗಾಯತ ಧರ್ಮವನ್ನು ಒಡೆಯುವಂಥ ಕೆಲಸ ಮಾಡಿದರು, ಅದೇ ಟೀಮ್ ಇದರಿಂದ ಇರುವಂಥದ್ದು. ಅದೇ ಟೀಮೇ ಇವಾಗ Hindu ಧರ್ಮವನ್ನು ಒಡೆಯೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಧರ್ಮ ಒಡೆಯುವ ಸಮೀಕ್ಷೆ.